ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಏನು ವಿಡಿಯೋ ಸ್ಟಾರ್ಟ್ ಮಾಡೇನಂತಂದ್ರೆ, ಆರ್ಡ್ರ್ ಮಾಡಿದ್ನೆಲ್ಲ ಹೇಳಿದ್ನಿ ನಿಮ್ಗೆ. ಆರ್ಡ್ರ್ ಮಾಡಿದ್ದೆ ನಾ, ಅದು ಆರ್ಡ್ರ್ ಬರ್ತೈತಿ ಬರ್ತೈತಿ, ದೀಪಾವಳಿಗೆ ಹೊಸ ಹೊಸ ಸೀರೆ ಕಲೆಕ್ಷನ್ ಆರ್ಡ್ರ್ ಮಾಡಿದ್ದೆ ಅಂತೇಳಿ. ಅದು ನಾನು ಸೋಮವಾರ ಬರ್ತೈತೆ ಅಂದ್ಕೊಂಡಿದ್ದೆ, ಇವತ್ತೇ ಬಂತದು. ಹೋಗಿ ಜಸ್ಟ್ ತೊಗೊಂಡು ಬಂದೆ. ಹೋಗಿಂತ ಫೈಲ ವಿಡಿಯೋ ಮಾಡ್ಬೇಕಂದೆ ಕರೆಂಟೇ ಇರಲಿಲ್ಲ, ಕರೆಂಟ್ ಹೋಗಿತ್ತು. ಸೊ ಅದಕ್ಕೆ ಈಗ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸೀರೆ ಎಲ್ಲ ಬಂದವ, ಸಾರೀಸ್ ತೋರಿಸ್ತೀನಿ. ಅದು ಇನ್ನೂ ನಾನು ಓಪನ್ನೇ ಮಾಡಿಲ್ಲ, ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ರಿ, ಇಷ್ಟೊಂದು ಪಾರ್ಸಲ್ ಬಂದವ. ಒನ್ ಟೂ ತ್ರೀ ಫೋರ್ ಇವು ಬಂದು ಇವು ಮದರ್ಸ್ ಇದು ಈಗ ಡಿಲಿವರಿ ಆಗಿರ್ತಾವಲ್ಲ, ಅವ್ರಿಗೆ ಹಾಲು ಕುಡಿಸೋ ಬೇಕಲ್ವ, ಹಾಗಾಗಿ ಮಕ್ಕಳಿಗೆ ಹಾಲು ಕುಡ್ಸೋಕ್ಕೆ ಅಂತ ಈಗ ನೈಟಿಗಳು ಬಂದಿರ್ತಾವಲ್ಲ, ಆ ಟೈಪು ನೈಟ್ ಡ್ರೆಸ್ ಬಂದವ. ಸೊ ಯಾರಿಗಾದರೂ ಬೇಕಂದ್ರೆ ನಿಮ್ಗೆ ತೋರಿಸ್ತೇನೆ ನಾನು ಓಪನ್ ಮಾಡಿ ಒಂದೊಂದಾಗೆ. ಅವನ್ನ ನೀವು ಬೇಕಂದ್ರೆ ತೊಗೊಳ್ಳುವಂತ್ರ. ಇದಿಷ್ಟು ಬಂದು ಮೂವತ್ತು ಸಾವಿರ ರೂಪಾಯಿ ಐಟಮ್ಸು. ಇದಿಷ್ಟೇ ಸೀರೆಸು ಮೂವತ್ತು ಸಾವಿರ ರೂಪಾಯಿದು. ಓಪನ್ ಮಾಡ್ತೇನೆ, ನನ್ನ ಮಗಳು ಹಿಡ್ಕೊಂಡು ಕುಂತಾಳೆ. ಸೊ ದೀಪಾವಳಿಗೆ ಯಾರ್ಯಾರು ಹೊಸ ಹೊಸ ಸೀರೆ ಕಲೆಕ್ಷನ್ ಬೇಕಂತಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಕತ್ತಿರುವಂಥ ನಂಬರ್ಗೆ ಬುಕ್ ಮಾಡಿಕೊಡ್ರಿ. ಸೀರೆ ಓಪನ್ ಮಾಡೋನು ಬರ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಸೀರೆದ ಹೊಸ ಕಲೆಕ್ಷನ್ ಬಂದೈತಿ. ಹೇಳಿದ್ನೆಲ್ಲ ದೀಪಾವಳಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ ತರಿಸ್ತಾ ಇದ್ದೀನಿ ಅಂತ. ಸೊ ನಿಮಗೆ ಯಾವ ಥರ ಇದಾವಂತ ಓಪನ್ ಮಾಡಿ ನಾನು ನಿಮಗೆ ಸೀರೆನ ತೋರಿಸ್ತೀನಿ ಒಂದೊಂದಾಗಿ. ಚೆನ್ನಾಗಿರೋ ಚೆನ್ನಾಗಿರೋ ಸೀರೆ ಕ್ವಾಲಿಟಿನ ಬಂದವ, ಸಖತ್ತಾಗಿದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಮತ್ತು ಅದನ್ನು ನಾನು ನಿಮ್ಗೆ ಓಪನ್ ಮಾಡಿ ಸೀರೆ ಫೋಟೋನ ಕಳಿಸ್ತೀನಿ. ಸೊ ನೋಡಿಕೊಂಡು ನಿಮ್ಗೆ ಸೀರೆ ಬೇಕು ಅಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. Thank you. ಪಾರ್ಸಲ್ಗಳೆಲ್ಲ ಓಪನ್ ಮಾಡಿದ್ರಾಯ್ತು ಅಂತ ಓಪನ್ ಮಾಡ್ತಾ ಇದ್ದೆ. ಸೊ ತೊಗೊಂಬಂದೆ, ಬಿಸಿಲು ಸಾಕಷ್ಟಿತ್ತು, ಸುಸ್ತಾಯಿತು. ಇಲ್ಲ ನೋಡ್ರಿ, ನಿಮ್ಗೆ ಸೀರೆನ ತೋರಿಸ್ತಾ ಇದ್ದೀನಿ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತೆ. ಮತ್ತು ಡೈಲಿ ವೇರ್ ಸ್ಯಾರಿ ಬಂದಿದ್ದು. ಇವು ನಿಮ್ಗೆ ಯಾವ ಸಾಡಿ ಬೇಕಲ್ಲ ಅವನ್ನ ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿರಿ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ಲ ನಂಬರ. ಯಾಕಂದ್ರೆ ನಾನು ಇನ್ನೂ ಸ್ಯಾರಿ ಪ್ರೈಸು ಮೆನ್ಷನ್ ಮಾಡಿಲ್ಲ. ಸೊ ಅದಕ್ಕೆ ಸ್ಯಾರಿ ಪ್ರೈಸ್ನ ನೋಡಿ ನಿಮ್ಗೆ ಹೇಳ್ತೀನಿ ನಾನು. ಹಾಗೆ ಈಗ ಸೀರೆ ತಂದ ತಕ್ಷಣ ಓಪನ್ ಮಾಡಿನೇ ಸೀರೆ ತೋರ್ಸಾಕತ್ತೇನಿ. ಯಾರಿಗಾದ್ರೂ ಬೇಕಂದ್ರೆ ಇವು ಡೈಲಿ ವೇರ್ ಸ್ಯಾರಿ ಮತ್ತು ಈಗ ಹೇಳಾಕತ್ತೇನಿ. ಆಮೇಲೆ ಇವು ಇಲ್ಲ ಬಾರ್ಡ್ರ್ ಸಾಡಿ ಅದು ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಡೈಲಿ ವೇರ್, ಡೈಲಿ ನೀವು ಆರಾಮ್ ಕಂಫರ್ಟೇಬಲಾಗಿ ವೇರ್ ಮಾಡ್ಬೋದು. ಅಷ್ಟು ಸ್ಮೂತಾಗಿ ಕಲರ್ ಕಾಂಬಿನೇಷನ್ ಅಂತೂ ಲೈಟಾಗಿದೆ, ಡಾರ್ಕ್ ಇಲ್ಲ, ಲೈಟಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದಾವೆ ಒಂದಕ್ಕಿಂತ ಒಂದು. ನಾನು ಅಷ್ಟಷ್ಟೇ ಪೀಸ್ ತರಿಸಿದ್ದೀನಿ, ಅಂದ್ರೆ ಮೊದಲು ಹೋಗ್ತಾವ ಇಲ್ಲೋ ನೋಡೋಣ ಅಂಥೇಳಿ ಭಾಳ ತರಿಸಿ ವೇಸ್ಟ್ ಆಗೋದು ಬೇಡ ಅಂತ. ಇಲ್ಲಿ ಬಂದು ನೋಡಿರಿ, ಇದು ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಕೊಟ್ಟಾರ ನಿಮ್ಗೆ. ರೆಡ್ ಕಲರ್ ಸಾಡಿಗೆ ಬ್ಲೂ ಕಲರ್ ಬಾರ್ಡ್ರ್ ಬಂದೈತಿ. ಮತ್ತು ಇದು ಬಂದು ನಿಮ್ಗೆ ಮೊಬೈಲ್ ಲೈಟಿಂಗು ಮತ್ತು ಲೈಟ್ ಬೆಳಕಿಗೆ ಅದು ಮಿಂಚು ಅನಿಸ್ತಾ ಇದೆ. ಅದೇನಿಲ್ಲ, ಅದಕ್ಕೆ ಪ್ಯಾಟರ್ನ್ ಹೆಂಗೆ ವರ್ಕ್ ಮಾಡಿದ್ದೈತೆ ಅದು ಹಂಗೆ ಐತಿ, ಚೆನ್ನಾಗೈತೆ, ಸಖತ್ತಾಗೈತೆ. ಪೋಸ್ಟರ್ನು ಪೋಸ್ಟರ್ ತಕ್ಕಂಗೆ ಸೀರೆ ಐತೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಇದು ಬೇಕಂದ್ರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ಪಲ್ಲಿ ರೇಟ್ ಕೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ಲ nine zero three six double eight two five zero ಒನ್ಗೆ ನೀವು ಕರೆ ಮಾಡಿಬೋದು ಅಥವಾ ವಾಟ್ಸಪ್ಪಲ್ಲಿ ಕೂಡ ನೀವು ಸೀರೆನ ತೊಗೋಬೋದು. ಯಾಕಂದ್ರೆ ಇವಿಷ್ಟು ಸೀರೆನ ನಾನು ನೋಡಿ ಸೇಮ್ ಪ್ಯಾಟರ್ನು ಇವಿಷ್ಟು ಸೀರೆನ ನಾನು ಹೋಲ್ಸೇಲ್ ಮಾಡಿ ಸೀರೆ ಬಿಸ್ನೆಸ್ನ ಸ್ಟಾಪ್ ಮಾಡಿಬಿಡ್ಬೇಕು ಅಂದ್ಕೊಂಡೇನಿ. ಯಾಕಂದ್ರೆ ಯಾರೂ ಸೀರೆ ತೊಗೋತಾ ಇಲ್ಲ. ಎಷ್ಟೊಂದು ಸ್ಟಾಕ್ ತೊಗೊಂಬಂದಿದ್ದೀನಿ ಸೀರೆನ. ಇದು ದೀಪಾವಳಿಗೆ ಅಂತ ಹೊಸ ಹೊಸ ಕಲೆಕ್ಷನ್ ಹಾಕಿದ್ದೀನಿ. ಸೊ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿರಿ, ಅದು ಪೋಸ್ಟ್ರ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೇಮ್ ಪೋಸ್ಟ್ರ್ ಯಾವ ಥರ ಇದೆಯೋ ಅದೇ ಥರ ಸೀರೆ ಇದೆ. ಇದು ಬಂದು ನಿಮ್ಗೆ ನೆಕ್ಸ್ಟ್ ಟೂ ಡಿ ಪ್ಯಾಟರ್ನ್ ಒಳಗೆ ಸಖತ್ತಾಗಿರೋ ದೀಪಾವಳಿ ಹಬ್ಬಕ್ಕೆ ಟ್ರೆಂಡಿಂಗಲ್ಲಿರುವಂಥ ಸೀರೆನ ತೊಗೊಂಡು ಬಂದಿದ್ದೀನಿ. ಇದು ನೋಡಿರಿ, ವೈಟ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಾರ. ಟೂ ಡಿ ಪ್ಯಾಟರ್ನ್ ಒಳಗೆ ಬಂದೈತಿ. ಮತ್ತು ಬ ಸೀರೆ ಪಲ್ಲು ಬಂದು ನಿಮಗೆ ನವಿಲು ಡಿಸೈನ್ ಬಂದೈತೆ, ಸಖತ್ತಾಗೈತೆ ನೋಡಿರಿ. ಸಾಡಿ ಫುಲ್ಲು ನಿಮಗೆ ಬಿಚ್ಚಿನೇ ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಇರ್ತೈತಿ. ಈ ಕಡೆ ನೋಡಿರಿ, ಬ್ಲೌಸು ನಿಮಗೆ ಶರಗನ ಎರಡು ತೋರಿಸ್ತೀನಿ ನಾನು. ಸಖತ್ತಾಗೈತೆ ಸೀರೆ ಬಂದು, ಕ್ವಾಲಿಟಿ ಮಾತ್ರ ನಂಬರ್ ಒನ್ ಐತೆ. ಇದು ಅದು ಶರಗು. ಈ ಕಡೆ ನೋಡಿರಿ ಶರಗು, ಅದು ನವಿಲದ್ದು ಏನು ಡಿಸೈನ್ ಐತಿ ಶರಗು. ಇದ್ರೊಳಗೆ ಕಲರ್ಸ್ ತೋರಿಸ್ಬಿಡ್ತೀನಿ, ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡಿ. ನಮ್ಮ ಫೋಟೋ ಬಿಡಿ ಫೋಟೋ ಬಿಡಿ ಅಂತ ಕೇಳಬೇಡಿ, ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡಿ. ಇಲ್ಲಿ ನೋಡಿ, ಪಿಂಕಿಗೆ ಬ್ಲೂ ಕಾಂಬಿನೇಷನ್ ಐತಿ. ಒಟ್ಟು ಟೂ ಡಿ ಪ್ಯಾಟರ್ನ್ ಒಳಗೆ ತರಿಸಿದ್ದೀನಿ. ಈ ಸಲ ನನಗೆ ಈ ಥರ ತರಿಸ್ಬೇಕು ಅನ್ನೋದು ಆಸೆ ಆಗಿಬಿಟ್ಟಿತ್ತು. Semi Mysuru silk semi Mysuru silk ಅಂತ ಬೋರ್ ಆಗಿಬಿಟ್ಟಿತ್ತು, ಹಾಗಾಗಿ ಸೊ ನೋಡಿರಿ, ಸೀರೆನ ನಾನು ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ, ಏನೂ ಇರೋದಿಲ್ಲ. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆ ಇರ್ತಾವೆ. ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸ್ಕ್ರೀನ್ಶಾಟ್ ಹೊಡೆದು ನೀವು ವಾಟ್ಸಪ್ ಮಾಡ್ಬೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ ನೋಡಿರಿ. ಎಲ್ಲೋಗೆ ಬ್ಲ್ಯಾಕ್ ಕಾಂಬಿನೇಷನ್ ಒಳಗೆ ಮಾಡಿಸಿದ್ದೀನಿ, ಸಖತ್ತಾಗೈತೆ ಕಲರ್ಸು. ಬ್ಲೂಗೆ ನೋಡಿರಿ ಈ ಥರ ಡಾರ್ಕ್ ಬ್ಲೂ ಈ ಥರ ಕಾಂಬಿನೇಷನ್ ಕೊಟ್ಟಿರ್ತಾರೆ, ಸಖತ್ತಾಗೈತೆ. ಮತ್ತು ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕಾಣತ್ತಿರೋಂಥ ನಂಬರ್ಗೆ ಕಳಿಸಿ. ಮತ್ತು ಇದು ಇರೋಲ್ಲ, ಏನು ಎಕ್ಸ್ಚೇಂಜ್ ಆಫರ್ ಇರುತ್ತಾ ಅದು ಇದು ಅಂತ ಕೇಳಿದರೆ ಎಕ್ಸ್ಚೇಂಜ್ ಆಫರ್ ಇರೋದಿಲ್ಲ. ನಾನು ಫಸ್ಟೇ ಹೇಳ್ತೀನಿ, ಡ್ಯಾಮೇಜ್ ಇದ್ದರೆ ಅದು ನೀವು ಡ್ಯಾಮೇಜ್ ಇತ್ತಂತಂದರೆ ಸೀರೆ ಓಪನ್ ಮಾಡುವಾಗ ವೀಡಿಯೋ ಮಾಡಿಬಿಟ್ಟು ನೀವು ಡ್ಯಾಮೇಜ್ ಇದ್ದರೆ ತೋರಿಸಿ ಇದು ಮಾಡ್ಬೋದು. ಡ್ಯಾಮೇಜ್ ಇರೋದೇ ಇಲ್ಲ. ನಾನೆಲ್ಲ ಚೆಕ್ ಮಾಡಿ ಎಲ್ಲ ಸೀರೆಗಳನ್ನು ಚೆಕ್ ಮಾಡಿ ಮತ್ತೆ ಕವರಿಗೆ ಹಾಕಿಟ್ಟಿರ್ತೀನಿ. ಯಾವ ಸೀರೆನೂ ಡ್ಯಾಮೇಜ್ ಇರೋದಿಲ್ಲ. ಸೊ ಒಳ್ಳೆ ಕ್ವಾಲಿಟಿ ಸೀರೆನೇ ತರಿಸಿದ್ದೀನಿ. ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದೈತಿ. ನೀವು ಸೀರೆ ಬೇಕು ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿರೋಂಥ nine zero three six double eight two five zero ಒನ್ಗೆ ಕರೆ ಮಾಡ್ಬೋದು. ವಾಟ್ಸಪ್ಪು ಮಾಡಿ ಕಾಲ್ ಮಾಡಿಬಿಟ್ಟು ವೀಡಿಯೋ ಕಾಲ್ ಮಾಡಿ ಸೀರೆನ ನೋಡ್ಬೋದು. ಇವು ಸೆಕೆಂಡ್ ಬಂದು ಎಲ್ಲ ಟೈಪ್ ಸೀರೆಗಳು ತರಿಸಿದ್ದೀನಲ್ಲ, ಎಲ್ಲ ಟೈಪ್ ಸೀರೆಗಳು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವು ಸೆಕೆಂಡ್ ಸಾರಿ ಬಂದು ನಿಮಗೆ ಇದನ್ನು ಲಾಸ್ಟಲ್ಲಿ ಈ ಸೀರೆ ನಿಮಗೆ ಒಂದು ನಾನು ತೋರಿಸ್ತೀನಿ ಓಪನ್ ಮಾಡಿಬಿಟ್ಟು. ಇವು ಟೂ ಡಿ ಪ್ಯಾಟರ್ನ್ ಒಳಗೆ ಇದು ಡಿಸೈನ್ ಬೇರೆ, ಇದಕ್ಕೆ ನವಿಲು ಶರಗಿರೋದಿಲ್ಲ, ಪಲ್ಲು ಶರಗಿರಲ್ಲ, ಇದಕ್ಕೆ ಶರಗ್ ಬಂದು ಬೇರೆ ಥರನೇ ಇರುತ್ತೆ. ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಸೀರೆ ಕಲರ್ ನೋಡ್ಕೊಂಬಿಡ್ರಿ, ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ. ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಸೀರೆ ರೇಟು ಕೇಳ್ಬೋದು. ಹಂಗೆ ನೀವು ಸೀರೆ ಇದನ್ನು ಮಾಡ್ಕೋಬೋದು. ಅಂದ್ರೆ ನಿಮ್ಗೆ ಯಾವ ಥರ ಇದೆ ಏನು ಅಂತ ವೀಡಿಯೋ ಕಾಲ್ ಮಾಡಿಬಿಟ್ಟು ತೊಗೋಬೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದಾವೆ. ಲಾಸ್ಟಲ್ಲಿ ಈ ಸೀರೆನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡ್ರಿ. ಶರಗ್ ಯಾವ ಥರ ಐತಿ ಮತ್ತು ಬ್ಲೌಸ್ ಪೀಸ್ ಯಾವ ಥರ ಐತಿ ಅಂತ. ನಾನು ತೋರಿಸ್ತಾ ಇರೋಂಥ ಡೈಲಿ ವೇರ್ ಸ್ಯಾರಿಯಿಂದ ಬಂದು ಎಲ್ಲ ಸ್ಯಾರಿಗೂ ನಾನು ಬ್ಲೌಸ್ ರನ್ನಿಂಗ್ ಒಳಗೆ ಇರ್ತಾವೆ. ನೋಡ್ಕೊಂಬಿಡ್ರಿ ಒಂದು ಸಲ. ಸಾಡಿ ಎಷ್ಟು ಸಖತ್ತಾಗೈತೆ, ಸ್ಮೂತ್ ಲೈಟ್ ವೆಯ್ಟ್ ಐತಿ. ಒಂದು ಸಲ ನೋಡ್ಕೊಂಬಿಡ್ರಿ ಎಷ್ಟು ಸೂಪರಾಗಿ ಬಂದೈತಿ ಸೀರೆ ಅಂಥೇಳಿ. ನೋಡಿರಿ, ಇದು ಸೀರೆ ಟೂ ಡಿ ಪ್ಯಾಟರ್ನ್ ಒಳಗೆ ಬಂದೈತಿ. ಈ ಥರದ ನಿಮ್ಗೆ ಶರಗ್ ತೋರಿಸ್ತೀನಿ ಈಗ. ಪಲ್ಲು ಟೂ ಡಿ ಪ್ಯಾಟರ್ನ್ ಒಳಗೆ ಇದ್ರ ಪಲ್ಲು ಬೇರೆನೇ ಐತಿ, ಅದ್ರದ್ದು ಪೈಲ ತೋರ್ಸಿನಿಲ್ಲ ಅದ್ರ ಪಲ್ಲುನೇ ಬೇರೆ ಐತಿ. ನಿಮ್ಗೆ ಇದ್ರೊಳಗೆ ಪೋಸ್ಟರ್ ತೋರ್ಸೀನಿ ಮತ್ತು ಸೀರೆಗಳು ತೋರ್ಸಿನಲ್ಲ, ಇಷ್ಟು ಕಲರ್ಸ್ ಅವೈಲೇಬಲ್ ಇರ್ತಾವೆ. ಇದು ಬಂದು ಶರಗ ಮತ್ತು ಇದು ಬಂದು ಬ್ಲೌಸ್ ಪೀಸ್ ಇರ್ತೈತಿ. ಎಷ್ಟು ಸಖತ್ತಾಗದಾವ, ಕ್ವಾಲಿಟಿ ಮಾತ್ರ ಸೂಪರಾಗೈತಿ. ಸಾಡಿ ಅಂತೂ ಅಷ್ಟು ಸ್ಮೂತಾಗಿ ಕ್ವಾಲಿ ಕ್ವಾಲಿಟಿ ಸೂಪರಾಗಿ ಬಂದೈತಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ತೊಗೊಂಬಂದೇನಿ ದೀಪಾವಳಿ ಹಬ್ಬಕ್ಕೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. Thank you ರೀ.